ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಸಾರಿ, ತುಂಬ ದಿನ ಆಗೋಯ್ತು ನಾನು ವಿಡಿಯೋ ಮಾಡಿ ವಿಡಿಯೋ ಹಾಕಿ. ಒಂದಿಷ್ಟು ದಿನದ ಹಿಂದೆ ವೀಡಿಯೋಗಳು ಹಾಕಿದೆ, ಬಟ್ ಅದು ಹಳೆ ವೀಡಿಯೋಗಳು. ಆಮೇಲೆ ನನಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸ್ವಲ್ಪ ಇದೆ ಶೀತ, ಕೆಮ್ಮು ಇಂಥದ್ದು. ಇನ್ನೂ ಕೆಲವೊಂದು ದಿನ ನನಗೆ ಏನೋ ಒಂಥರ ಬೇಜಾರಾಗ್ತಿತ್ತು, ಹಾಗಾಗಿ ವೀಡಿಯೋನ ಮಾಡಿರಲಿಲ್ಲ. ಇವತ್ತಿಂದ ವೀಡಿಯೋ ಮಾಡಲೇಬೇಕು, ಹೀಗೆ ಬಿಟ್ಟರೆ ಆಗಲ್ಲ ಅಂತ ಹೇಳಿ ವೀಡಿಯೋನ ಶುರು ಮಾಡಿದ್ದೀನಿ. ಇವತ್ತು ಸೋಮವಾರ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಟೈಮ್ ಬಂದು ನಾಲ್ಕು ಮುಕ್ಕಾಲಾಗಿದೆ ಬೆಳಗಿನ ಜಾವ. ಎದ್ದಿದ್ದೀನಿ, ಫ್ರೆಶ್ ಅಪ್ ಆಗಿದ್ದೀನಿ. ಇನ್ನು ಮನೆ ಕೆಲಸ ಎಲ್ಲ ಶುರು ಮಾಡಬೇಕು. ನಿಧಾನಕ್ಕೆ ಮಾತಾಡ್ತಾಯಿದ್ದೀನಿ, ಕಾರಣ ಪಾಪು ಮಲಗಿದ್ದಾನೆ. ಇನ್ನು ಬೆಳಗ್ಗೆ ನಾಲ್ಕು ಮುಕ್ಕಾಲು, ಇವಾಗ ಬೇಗನೆ ಎದ್ದಿದ್ದೀನಿ. ಸೊ ಇವತ್ತಿನ ಕೆಲಸ ಹೇಗಿರುತ್ತೆ, ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ ಬನ್ನಿ. ಅಲ್ಲಿ sorry, welcome back to my video. ತುಂಬ ದಿನ ಆದಮೇಲೆ ಮತ್ತೆ ವಿಡಿಯೋನ ಶುರು ಮಾಡಿದ್ದೀನಿ. ಪ್ಲೀಸ್ ಪ್ಲೀಸ್ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ನಾನು ಡೈಲಿ ವ್ಲಾಗ್ಸ್ನ ಹಾಕ್ತೀನಿ. ಇಷ್ಟು ದಿನ ನಿಲ್ಲಿಸಿದ್ದಕ್ಕೆ ಸಾರಿ. ಬನ್ನಿ, ಇವತ್ತಿನ ವೀಡಿಯೋ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ, ಟೈಮ್ ಆಗುತ್ತೆ. ನಾನು ಕೆಲಸ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಮಾತಾಡ್ತೀನಿ.
ಸ್ನೇಹಿತರೆ, ನೋಡಿದ್ರಲ್ವ, ಬೆಳಗ್ಗೆ ಇನ್ನು ನಾಲ್ಕು ಮುಕ್ಕಾಲಿಗೆ ಎದ್ದಿದ್ದೆ. ಮುಂಚೆ ಎಲ್ಲ ನೀವು ವಿಡಿಯೋ ನೋಡಿದರೆ ನಾನು ಹೆಚ್ಚು ಅಂದರೆ ಏಳು ಗಂಟೆ, ಆರೂವರೆ ಇಷ್ಟೇ ಬೇಗ ಏಳ್ತಿದ್ದು. ಬಟ್ ಇವಾಗ ನಾಲ್ಕು ಮುಕ್ಕಾಲು, ಐದು ಗಂಟೆ ಹೀಗೆಲ್ಲ ಎದ್ದೇಳ್ತಾ ಇದ್ದೀನಿ. ಏನಪ್ಪ ಕಾರಣ ಅಂದರೆ, ಏನು ಈ ವಿಡಿಯೋ ಹಾಕಿರಲಿಲ್ಲಲ್ಲ, ಆ ಗ್ಯಾಪಲ್ಲಿ ಒಂದೊಂದು ಒಳ್ಳೆ ಅಭ್ಯಾಸಗಳು ಮಾಡ್ಕೊಂಡಿದ್ದೀನಿ. ಧನುರ್ಮಾಸ ಇತ್ತಲ್ವ ಲಾಸ್ಟ್ ತಿಂಗಳು ಜನವರಿಲಿ, ಆವಾಗ ನಾನು ಧನುರ್ಮಾಸ ಪೂಜೆಗೆ ಹೋಗ್ತಾಯಿದ್ದೆ. ಐದೂವರೆ ಅನ್ನೋದ್ರೊಳಗೆ ನಾನು ದೇವಸ್ಥಾನದಲ್ಲಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ದೇವಸ್ಥಾನದಲ್ಲಿ ಇರ್ತಿರಲಿಲ್ಲ, ಅಷ್ಟರೊಳಗೆ ನಾವು ಹೋಗಬೇಕಾಗಿತ್ತು. ಹಾಗಾಗಿ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮಾಡ್ಕೊಂಡು, ಸ್ನಾನ ಪೂಜೆ ಮಾಡ್ಕೊಂಡು ಹೋಗೋ ಅಂಥ ಅಭ್ಯಾಸ ಆಗಿತ್ತು. ಅದನ್ನೇ ಬಿಡಬಾರ್ದು. ಅದು ಆವಾಗ ಚೆನ್ನಾಗಿ ಅನಿಸ್ತಿತ್ತು. ಬೇಗ ಎದ್ದೇಳ್ತಿದ್ದೆ, ದೇವಸ್ಥಾನಕ್ಕೆ ಹೋಗ್ಬಂದು ಬೇಗ ಬೇಗ ತಿಂಡಿ, ಬೇಗ ಬೇಗ ಕೆಲಸ ಎಲ್ಲ ಆಗಿರೋದಲ್ಲ. ಹಾಗಾಗಿ ಅದೇ ಅಭ್ಯಾಸನ ಮುಂದುವರ್ಸೋಣ ಅಂತ ಹೇಳಿ ನಾನು ಇವಾಗಲೂ ಕೂಡ ಸ್ವಲ್ಪ ಬೇಗನೆ ಎದ್ದೇಳ್ತಾ ಇದ್ದೀನಿ. ಹಿಂಗೆ ಕೆಲವೊಂದು ದಿನ ಲೇಟಾಗಿ ಎದ್ದೇಳ್ತೀನಿ, ಇಲ್ಲ ಅಂತ ಹೇಳಲ್ಲ. ಆದರೂ ಆಲ್ಮೋಸ್ಟ್ ಒಂದು ವಾರಕ್ಕೆ ಪೂರ್ತಿ ಒಂದು ಐದು ದಿನನಾದರೂ ಇದೇ ರೀತಿಯೇ ಎದ್ದು ಎಲ್ಲ ಕೆಲಸನೂ ಮಾಡ್ಕೊಳ್ತೀನಿ. ಈ ಥರ ಬೇಗ ಏಳೋದ್ರಿಂದನೂ ಏನೋ ಸಿಕ್ಕಾಪಟ್ಟೆ ಶೀತ ಆಗಿತ್ತು. ನನ್ನೊಬ್ಬಳಿಗೆ ಅಲ್ಲ, ನಮ್ಮ ಮನೆ ನನಗೆ, ನಮ್ಮ ಮನೆಯವರಿಗೆ, ಪಾಪುಗೆ, ಮೂವರಿಗೂ ಶೀತ, ಕೆಮ್ಮು ಸುಮಾರು. ಇನ್ನೂ ನನಗೆ ಪೂರ್ತಿ ಕ್ಲಿಯರ್ ಆಗೇ ಇಲ್ಲ. ಈಗಲೇ ಹದಿನೈದು ದಿನ ಹತ್ತತ್ರ ಆಗ್ತಾ ಬಂತು ಶುರುವಾಗಿ, ಕ್ಲಿಯರ್ ಆಗೇ ಇಲ್ಲ. ಇಲ್ಲಿ ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ ಇದೆ.
ಇವಾಗ ಮನೆ ಕೆಲಸ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಎಲ್ಲ ರೂಮು ಕಸ ಗುಡ್ಸ್ಕೊಂಡು ಬರ್ತಾಯಿದ್ದೀನಿ. ಅಲ್ಲಿ ಪಾಪು ಅವರು ಮಲಗಿದ್ದಾರೆ, ಹಾಗಾಗಿ ಅದು ರೂಮ್ನ ಲೈಟ್ ಆಫ್ ಮಾಡಿದೆ. ಇನ್ನು ಇನ್ನು ಈ ಕಡೆ ಈ ರೂಮ್ನ ಗುಡಿಸ್ತಾ ಇದ್ದೀನಿ. ಬೆಳಗ್ಗೆ ಈ ಥರ ಬೇಗ ಎದ್ದು ಕೆಲಸ ಮಾಡೋದ್ರಿಂದ ಮೈಂಡು ಫ್ರೆಶ್ ಇರುತ್ತೆ. ಆಮೇಲೆ ಈ ಕೆಲಸನೆಲ್ಲ ಮಾಡಿದ್ವಿ ಅನ್ಸೋದೇ ಇಲ್ಲ ಆ ಥರ. ಇನ್ನೂ ಒಂದು ಏನು ಗೊತ್ತಾ, ಈ ಆರೂವರೆ ಏಳು ಗಂಟೆಗೆ ಏಳ್ತೀವಲ್ಲ, ಅವಾಗೇ ಚಳಿ ಜಾಸ್ತಿ ಅನಿಸ್ತಿರುತ್ತೆ. ಈ ಟೈಮಲ್ಲಿ ಅಷ್ಟೊಂದು ಚಳಿ ಅಂತ ಅನಿಸಲ್ಲ ನನಗೆ ಎಕ್ಸ್ಪೀರಿಯೆನ್ಸ್ ಆದಷ್ಟು. ಬೇಗ ಎದ್ದರೆ ಸ್ವಲ್ಪ ಚಳಿ ಅನಿಸುತ್ತೆ, ಆಮೇಲೆ ಚಳಿ ಅನಿಸೋದೇ ಇಲ್ಲ. ಬಟ್ ನೀವು ಆರೂವರೆ ಆರು ಗಂಟೆ ಹೀಗೆಲ್ಲ ಎದ್ದೇಳಿ ಚಳಿ ಬಿಡೋದೇ ಇಲ್ಲ ನಮ್ಮನ್ನ. ಹೆಂಗೆ ಕೆಲಸ ಮಾಡೋಕ್ಕೂ ಮೂಡಿರಲ್ಲ, ಆ ಥರ ಆಗ್ತಾಯಿರುತ್ತೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಎಲ್ಲ ಕಡೆಯೂ ನೀಟಾಗಿ ಗುಡ್ಸ್ಕೊಂಬಂದೆ. ಇವಾಗಲೇ ಹೊರಗೆ ಹೋಗಲಿಲ್ಲ ನಾನು, ಆದಷ್ಟು ಗುಡಿಸಿ ಆದಮೇಲೆ ಒರೆಸ್ಕೊಂಡು ಹೋಗೋಣ ಅಂತ ಹೇಳಿ ನೆಲ ಒರೆಸ್ಲಿಕ್ಕೆ ಬಂದೆ. ಇಲ್ಲಿ ನೀರಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಳ್ಳೋದ್ರಿಂದ ಏನೋ ನೆಗೆಟಿವ್ ಎನರ್ಜಿ ಹೋಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಾರೆ. ಎಷ್ಟು ಸರಿನೋ ಗೊತ್ತಿಲ್ಲ, ಬಟ್ ಹಾಕೊಳ್ಳೋದು ಒಂಚೂರು. ನಾನು ಈ ಪಿನೈಲು ಎಲ್ಲ ಖಾಲಿ ಆಗಿಬಿಟ್ಟಿದೆ, ಈಗ ಉಪ್ಪನ್ನೇ ಒಂಚೂರು ಹಾಕ್ಕೊಬಿಡೋಣ ಅಂತ ಹೇಳಿ ಹಾಕ್ಕೊಂಡಿದ್ದಾಯಿತು. ಫಸ್ಟು ನಾನು ದೇವ್ರ ಮನೇನ ಒರೆಸ್ತೀನಿ. ಫಸ್ಟ್ ದೇವ್ರ ಮನೆ ಒರೆಸಿ ಅದಾದ ನಂತರ ಈ ಕಡೆ ಎಲ್ಲ ಒರೆಸ್ಕೊಳ್ತಾ ಬರ್ತೀನಿ ಆ ಥರ. ಈಗ ಅಡುಗೆ ಮನೇನ ಒರೆಸ್ತಾ ಇದ್ದೀನಿ. ನನಗೆ ಇನ್ನೊಂದು ಏನು ಪ್ರಾಬ್ಲಮ್ ಅಂದರೆ ಈ ವೀಡಿಯೋ ಮಾಡ್ಕೊಳ್ಳೋದು. ಈಗೆಲ್ಲ ವೀಡಿಯೋ ಮಾಡೋದು ಬಿಟ್ಟು ಒಂದು ಹದಿನೈದು ದಿನ ಅಂತೂ ಆಗಿತ್ತು ನಾನು ಈ ಥರ ಕ್ಯಾಮ್ರಾ ಎಲ್ಲ ಫಿಕ್ಸ್ ಮಾಡಿ ಅಲ್ಲಿ ಹೋಗಿ ಇಡೋದು, ಇಲ್ಲಿ ತೆಗ್ದಿಡೋದು, ಏನೋ ಒಂಥರ ಹೊಸ್ತು ಅನ್ನಿಸ್ತಾ ಇತ್ತು. ಕೆಲಸ ಲೇಟ್ ಆಗ್ತಾವ ಅಂತ ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು ಅಲ್ಲಿ ಇಲ್ಲಿ ತೆಗ್ದಿಡೋದ್ರಿಂದ ಈ ಟ್ರೈಪಾಡ್ನ. ಆಮೇಲೆ ನಿಮಗೆ ನೋಡ್ಬೋದು ಕತ್ಲು ಕತ್ಲು ಒಂದು ಕಡೆ ಒಂಥರ ಒಂದು ಕಡೆ ಒಂಥರ ಎಲ್ಲ ಕಾಣಿಸ್ತಾ ಇದೆ. ಹಿಂಗೇ ಅಷ್ಟು ಸರಿ ಹೋಗಲ್ಲ ಕೆಫ ಕ್ಯಾಮ್ರಾ ಇಡಲಿಕ್ಕೆ ನನಗೆ ಯಾವ ಕಡೆ ಇಡೋದು ಅಂತ ಹೇಳಿ. ಅದು ರೂಮ್ ರೂಮ್ ಆಗಿರೋದ್ರಿಂದ ಈಗ ನೋಡಿ ಅದನ್ನ ಒರೆಸ್ಕೊಂಬಂದೆ, ಈ ಕಡೆ ಈ ಕ್ಯಾಮ್ರಾ ಇಟ್ಟಿರೋ ರೂಮ್ನ ಒರ್ಸೋಕೆ ಹೋಗಿದ್ದೀನಿ. ಅಲ್ಲಿ ತೋರ್ಸೋಕ್ಕಾಗಲ್ಲ, ಅದನ್ನ ತೋರ್ಸೋಷ್ಟೊತ್ತಿಗೆ ನಾನು ಆ ರೂಮು ಆ ಕ್ಯಾಮ್ರಾ ಫಿಕ್ಸ್ ಮಾಡೋ ಟೈಮಿಗೆ ನಾನು ಆ ರೂಮ್ನ ಒರೆಸ್ಕೊಂಡೇ ಬಂದುಬಿಡ್ತೀನಿ. ಹಾಗಾಗಿ ನಮ್ಮನೆ ತುಂಬ ದೊಡ್ಡದಿರೋದ್ರಿಂದ ನನಗೆ ಗುಡಿಸಿ ಒರೆಸ್ಲಿಕ್ಕೆ ಏನಿಲ್ಲ ಅಂದರೂ ಒಂದು ಒಂದು ಕಾಲು ಗಂಟೆ ಟೈಮ್ ಅಂತೂ ಬೇಕು. ಇವಾಗ ಡೈಲಿ ಗುಡಿಸಿ ಒರೆಸ್ತಾ ಇರೋ ಕಾರಣ ಒಂದು ಅರ್ಧ ಮುಕ್ಕಾಲು ಗಂಟೆ ಮಾಡ್ಕೊಂಬಿಡ್ತೀನಿ. ಯಾಕೆಂದರೆ ನೀವು ಮಾಡೋ ಕೆಲಸ ಏನಾದರೂ ಒಂದು ಕೆಲಸ ಡೈಲಿ ಮಾಡ್ತಾಯಿದ್ದರೆ ಅದು ಅಭ್ಯಾಸ ಆಗಿರುತ್ತೆ, ಬೇಗ ಆಗೋಗುತ್ತೆ. ಅದೇ ನಾವು ಯಾವಾಗೋ ಒಂದು ಸರಿ ಅಂದರೆ ಒಂದು ವಾರಕ್ಕೊಂದು ಎರಡು ಸರಿ ಹೀಗೆಲ್ಲ ಮಾಡುವಾಗ ಅವತ್ತು ತುಂಬ ಗಲೀಜಾಗಿರುತ್ತೆ ಮನೆಯೂ, ಒರೆಸ್ಲಿಕ್ಕೆಲ್ಲ ಟೈಮ್ ತಗೊತಾ ಇತ್ತು. ಅವಾಗೆಲ್ಲ ನಾನು ಹೇಳ್ತಿದ್ದೆ, ನಾನು ಡೈಲಿ ಒರೆಸಲ್ಲ, ನಾವು ವಾರಕ್ಕೆ ಎರಡು ಸರಿ ಅಥವಾ ಮೂರು ಸರಿ ಒರೆಸ್ತೀನಿ ಅಂತ ಹೇಳಿ.
ಆವಾಗೆಲ್ಲ ನನಗೆ ನೆಲ ಒರೆಸ್ಲಿಕ್ಕೆ ತುಂಬ ಟೈಮ್ ತಗೊಳ್ಳೋದು. ನನಗೆ ಕಸ ಗುಡಿಸಿ ನೆಲ ಒರೆಸ್ಲಿಕ್ಕೆ ಏನಿಲ್ಲ ಅಂದರೂ ಒಂದೂವರೆ ಗಂಟೆ ಬೇಕಾಗೋದು. ಅಷ್ಟು ಬೇಗ ಅಂತೂ ನನಗೆ ಮುಗಿತಾನೇ ಇರಲಿಲ್ಲ ಕೆಲಸಗಳು. ಇವಾಗ ಏನಿಲ್ಲ, ಬೇಗ ಬೇಗ ಮುಗಿಸ್ಬಿಡ್ತೀನಿ. ಒಂದು ಅರ್ಧ ಮುಕ್ಕಾಲು ಗಂಟೆಲೆಲ್ಲ ಮುಗಿಸ್ಕೊಳ್ತೀನಿ. ಕಾರಣ ನೆಲ ಎಲ್ಲ ಅಷ್ಟೊಂದು ಗಲೀಜಾಗಿರಲ್ಲ, ದಿನ ಒರೆಸೋ ಕಾರಣ ತುಂಬ ಏನು ಗಲೀಜಾಗಿರಲ್ಲ. ಹಾಗಾಗಿ ಇನ್ನು ನಡುಮನೆ ಎಲ್ಲನೂ ಒರೆಸ್ಕೊಂಬಂದಿದ್ದಾಯಿತು. ಈ ಕಡೆ ಈ ರೂಮ್ನೆಲ್ಲನೂ ಕೂಡ ಒರೆಸ್ತಾ ಇದ್ದೀನಿ. ನೋಡ್ಬೋದು, ಹೊರಗಿಟ್ಟೆ ಫೋನು ಇದನ್ನೆಲ್ಲನೂ ಕತ್ತಲಿತ್ತು ಸಿಕ್ಕಾಪಟ್ಟೆ. ಇವಾಗಿನ್ನು ಆರೂವರೆ ಆದರೂ ಏನು ಅಷ್ಟೊಂದು ಬೆಳಕಾಗಿರಲ್ಲ. ಇನ್ನು ನಾ ಐದು ಐದು ಕಾಲಿಗೆ ಹಿಂಗೆಲ್ಲ ಕೇಳಬೇಕಾ, ಎಷ್ಟು ಕತ್ತಲಾಗಿದೆ ನೋಡಿ, ಕತ್ತಲಾಗಿತ್ತು. ಇನ್ನು ಈ ಕಡೆ ಎಲ್ಲನೂ ಹೋಗು ಇದು ಮಾಡ್ಕೊಂಡು ಇವಾಗ ಹೊರಗಡೆಯಿಂದ ಗುಡಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅವಾಗೆ ನಾನು ಹಾಗೆ ಒಳಗಿನವೆಲ್ಲ ಗುಡಿಸ್ಕೊಂಡು ಹೋಗಿದ್ದೆ. ಲಾಸ್ಟಿಗೆ ಕೊನೆಗೆ ಒಂದೇ ಸರಿಗೆ ಬರೋಣ ಹೊರಕ್ಕೆ ಅಂತೇಳಿ ಇಲ್ಲಿ ಇಬ್ನಿ ಬೀಳ್ತಾ ಇತ್ತು. ನೋಡ್ಬೋದು ನೀವು ಇಲ್ಲಿ ಅಲ್ಲೆಲ್ಲಲ್ಲಿ ಹಸಿ ಇದೆ, ಇಬ್ನಿ ಬೀಳ್ತಾ ಇತ್ತು. ಮತ್ತೊಂದು ಸರಿ ಒರ್ಸೋಕೆ ಹೊರ ಬರೋದು, ಒಳ ಹೋಗೋದು. ಈಗಿನೂ ಶೀತ ಕ್ಲಿಯರ್ ಆಗ್ತಾಯಿದೆ, ಯಾಕೆ ಬೇಕು ಒಂದೇ ಸರಿಗೆ ಬರೋಣ ಅಂತ ಹೇಳಿ ನಾನು ಆವಾಗಲೇ ಬರೀ ಆ ಕಡೆ ಅಷ್ಟೇ ಗುಡ್ಸ್ಕೊಂಡು ಹೋಗಿದ್ದೆ. ಇವಾಗ ನೋಡಿ ಹೊಸ್ಲೆಲ್ಲ ಒರೆಸಿ ಅಂಗಳಕ್ಕೆಲ್ಲ ನೀರನ್ನ ಹಾಕ್ತಾಯಿದ್ದೀನಿ. ನೀರು ಹಾಕೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಇಬ್ನಿ ಬಿದ್ದಿತ್ತು. ನಾನು ತೋರಿಸ್ತೀನಿ ನಿಮಗೆ ಮತ್ತೆ. ಈಗ ನೀರೆಲ್ಲ ಹಾಕಿ ಆದಮೇಲೆ ರಂಗೋಲಿ ಹಾಕಿ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಅದೆಲ್ಲ ಮುಗಿಸಿ ಒಂದೇ ಸರಿಗೇ ನಾನು ಒಳಗೆ ಹೋಗ್ತೀನಿ. ಈಗ ಅದು ಆ ಕಡೆ ರೂಮಿನ ಮ್ಯಾಟು ಅದೆಲ್ಲ ಹಾಕ್ತಾಯಿದ್ದೀನಿ. ಇದೊಂಥರ ನನಗೆ ಇವಾಗ ತುಂಬ ಫ್ರೆಶ್ ಅನಿಸ್ತಾ ಇದೆ, ಈ ಥರ ಎಲ್ಲ ಬೇಗನೆ ಎದ್ದು ಕೆಲಸ ಮಾಡೋದು ಎಲ್ಲನೂ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ಮಿಸ್ ಮಾಡ್ಕೊಂಡ್ರಿ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಇಲ್ಲೊಂದು ಇಬ್ಬರು ಮೂವರು ಕೇಳ್ತಾನೆ ಇದ್ದರು, ಯಾಕೆ ವೀಡಿಯೋ ಹಾಕೋದು ನಿಲ್ಲಿಸಿದಿ, ವೀಡಿಯೋ ಮಾಡ್ತಾ ಇಲ್ವಾ ಏನು ಅಂತ ಹೇಳಿ. ನನಗೆ ಈ ಶೀತ ಆದ ಕಾರಣ ವೀಡಿಯೋ ಮಾಡ್ತಾ ಇರಲಿಲ್ಲ. ಆ ಶೀತದ ಇದರಲ್ಲಿ ಈಗೇ ನನ್ನ ವಾಯ್ಸ್ ಒಂಥರ ಕೇಳ್ತಾ ಇದೆ ನಿಮಗೆ. ಇನ್ನು ಅವ ಮೂಗು ಕಟ್ಕೊಂಡು ಗಂಟ್ಲು ಕಟ್ಕೊಂಡು ಇನ್ನೂ ಗೊರ ಗೊರ ಅನ್ನೋದು. ಆ ವಾಯ್ಸ್ನ ಮಾಡಿದರೆ ನೀವು ನನ್ನ ವೀಡಿಯೋ ಯಾವಾಗೂ ನೋಡ್ತಿರ್ಲಿಲ್ಲ, ಆ ಥರ ಕರ್ಕಶವಾಗಿತ್ತು ವಾಯ್ಸು. ಹಾಗಾಗಿನೇ ನಾನು ವೀಡಿಯೋ ಮಾಡಲಿಲ್ಲ. ಇವಾಗ ರಂಗೋಲಿನ ಹಾಕ್ತಾಯಿದ್ದೀನಿ. ನನಗೇನು ತುಂಬ ದೊಡ್ಡ ದೊಡ್ಡ ರಂಗೋಲಿ ಬರ್ತದೆ ಅಂತಲ್ಲ, ಪುಟ್ಟ ಪುಟ್ಟದು ಅದನ್ನೇ ಹಾಕ್ತೀನಿ. ಬರ್ತದೆ, ಬರಲ್ಲ ಅಂತಲ್ಲ, ಹಾಕಿ ರೂಢಿ ತಪ್ಪೋಗ್ಬಿಟ್ಟಿದೆ. ಮುಂಚೆ ಎಲ್ಲ ಈ ಅಂಗಳದಲ್ಲಿ ಎಲ್ಲ ದೊಡ್ಡ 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 ರಂಗೋಲಿ ಆ ಕಡೆ ಅಂಗಡಿ ಕಡೆ ಎಲ್ಲ ಹಾಕ್ತಿದ್ದೆ.
ಸ್ನೇಹಿತರೆ, ಮನೆ ಕೆಲಸ ಎಲ್ಲ ಮುಗೀತು. ಗುಡಿಸಿ ಅಂದರೆ ಗುಡಿಸೋದು, ಒರೆಸೋದು, ಅಂಗಳಕ್ಕೆ ನೀರು ಹಾಕಿ ರಂಗೋಲಿಯಲ್ಲೇ ಹಾಕಿ ಆಯಿತು. ತೋರಿಸ್ತೀನಿ ವಾತಾವರಣ ಇವಾಗ ಹೇಗಿದೆ, ಎಷ್ಟು ಕತ್ತಲಿದೆ ಅಂತ. ಇವಾಗ ಐದು ಮುಕ್ಕಾಲು ಟೈಮು.
ಈಗ ಹೇಗಿದೆ ವಾತಾವರಣ ಅಂತ ತೋರಿಸ್ತೀನಿ. ಇಷ್ಟು ಇಬ್ನಿ ಬೀಳ್ತೈತಲ್ಲ, ಅದೇ ಅಂಗಳಕ್ಕೆ ನೀರು ಹಾಕಿದಂಗೆ ಬೀಳ್ತೈತೆ ಇಬ್ನಿ. ಇವಾಗ ಎಷ್ಟು ಕತ್ತಲಿದೆ ಅಂತ ತೋರಿಸ್ತೀನಿ. ಇವಾಗ ಲೈಟ್ ಹಾಕಿನೂ ಈಗ ಕಾಣ್ತಾ ಇದೆ ನಮ್ಮ ಅಂಗಳ. ಲೈಟ್ ಆಫ್ ಮಾಡಿದರೆ ಮುಗ್ದೇ ಹೋಯ್ತು. ಅದು ಗಾಡಿ ಹೋಗ್ತಾ ಇದೆ. ಲೈಟ್ ಹಾಕಿದರೆ ಹಿಂಗೆ. ನೋಡಿದ್ರಲ್ವ ಸ್ನೇಹಿತರೆ, ಇಷ್ಟು ಬೇಗ ಒರೆಸೋದು, ಗುಡಿಸೋದು, ಒರೆಸೋದು, ಅಂಗಳಕ್ಕೆ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಾಯಿತು. ಇನ್ನು ಬೇಗ ಬೇಗ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಆಮೇಲೆ ತಿಂಡಿ ಅದು ಎಲ್ಲ ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಎದ್ದೇಳ್ತಾರೆ. ಅವ್ರು ಎದ್ದೇಳೋದ್ರೊಳಗೆ ನನ್ನ ಸ್ನಾನ ಆಗಿರಬೇಕು. ನಾನು ನಿಮಗೆ ಆಮೇಲೆ ಸಿಗ್ತೀನಿ ಸ್ನಾನ ಎಲ್ಲ ಆದಮೇಲೆ. ಸ್ನೇಹಿತರೆ, ಸ್ನಾನಕ್ಕೆ ಹೋಗೋಣ ಅಂತ ಬಂದೆ, ನೋಡಿದರೆ ಸಿಂಟೆಕ್ಸಲ್ಲಿ ನೀರೇ ಖಾಲಿಯಾಗೋಗಿದೆ. ಮೋಟ್ರು ಸ್ಟಾರ್ಟ್ ಮಾಡೋಕ್ಕೆ ಅದು ಅಷ್ಟು ಸುಲಭಕ್ಕಿಲ್ಲ ನಮ್ಮದು ಮೋಟ್ರು. ಬಾವಿಗೆ ಮೋಟ್ರ್ ಇಟ್ಟಿರೋದು, ಅದಕ್ಕೆ ಫಸ್ಟ್ ಫುಟ್ಬಾಲಿಗೆ ನಾವು ನೀರು ತುಂಬಬೇಕು, ಆಮೇಲೆ ಮೋಟ್ರ್ ಸ್ಟಾರ್ಟ್ ಮಾಡಬೇಕು, ಆಮೇಲೆ ಅದಾಗೋದು. ಅದು ನನ್ನ ಕೈ ಆಗಲ್ಲ. ಇಷ್ಟು ಕತ್ಲೈತೆ, ನಮ್ಮ ಮನೆಯವ್ರು ಅಲ್ಲಿ ಹೋಗಿದ್ದಾರೆ ನೋಡಿ, ಎಷ್ಟು ಕತ್ಲೈತೆ ಅಂದರೆ ಮಾಡ್ತೀನಿ ಕತ್ಲಿರೋದ್ರಿಂದ. ಪಾಪ ನಮ್ಮ ಮನೆಯವ್ರು ಮಲಗಿರೋರ್ನ ಎಬ್ರಿಸಿ ಮೋಟ್ರ್ ಸ್ಟಾರ್ಟ್ ಮಾಡಿ ಬನ್ನಿ ಅಂತ ಹೇಳಿ ಕಳಿಸಿದ್ದೀನಿ. ಹಿಂಗೆ ಇಷ್ಟೊತ್ತಿಗೆ ನಂದು ಅರ್ಧ ಸ್ನಾನಕ್ಕೆ ಹೋಗಿರ್ತಿದ್ದೆ. ನಾನು ಹೋಗಿ ಅವ್ರನ್ನ ಎಬ್ರಿಸಿ ಅವ್ರು ಎದ್ದು ಬರೋತ್ತಿಗೆ ಇಷ್ಟೊತ್ತಾಗೋತು. ಅಂತೂ ಇಂತೂ ಐದು ಮುಕ್ಕಾಲು ಆಗೇ ಹೋಯಿತು. ನಿನ್ನೆನೇ ಶಾ ಸ್ಟಾರ್ಟ್ ಮಾಡಿದರೆ, ನೀರು ತುಂಬಿಸಿದ್ರೆ ಹಿಂಗೆ ಆಗ್ತಿರಲಿಲ್ಲ. ನಿನ್ನೆ ನಮ್ಮ ಮನೆಯವ್ರು ಇರಲಿಲ್ಲ, ನಾನು ಒಬ್ಬಳೇ ಇದ್ದೆ. ನಾನು ಆ ಕೆಲಸ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ, ಮಾಡಲಾ ಮಾಡೋಕ್ಕೆ ಹೋಗಲಿಲ್ಲ. ಹಂಗಾಗಿ ಈ ಪರಿಸ್ಥಿತಿ. ಈಗ ಸಿಂಟೆಕ್ಸಿ ನೀರು ತುಂಬಿ ಬರೋವರೆಗೂ ನಾನು ಕಾಯಬೇಕು. ಹ್ಞೂ ಇರಲಿ. ಅದಕ್ಕೆ ಈ ಥರ ಬಕೆಟಲ್ಲಿ ನೀರು ಒಯ್ಬೇಕು, ಹಾಕಬೇಕು. ಒಂದು ಬಕೆಟ್ ನೀರು ಅಷ್ಟು ಹಿಡಿತದೆ ಫುಟ್ಬಾಲು. ಆಮೇಲೆ ಮೋಟ್ರ್ ಸ್ಟಾರ್ಟ್ ಮಾಡಬೇಕು ಹಿಂಗೆ. ಅಯ್ಯೋ, ಇಷ್ಟೊತ್ತಿಗೆ ಇಷ್ಟೆಲ್ಲ ಕೆಲಸ ಆಗಿರೋದು ಅನಿಸುತ್ತೆ. ಹ್ಞೂ ಸರಿ, ಹಿಂಗೆಲ್ಲ ಆಗ್ತಾ ಇರುತ್ತೆ ಫ್ರೆಂಡ್ಸ್, ಎಲ್ಲನೂ ತಡ್ಕೋಬೇಕು. ಚಳಿ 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 ಇದೆ, ಸಿಕ್ಕಾಪಟ್ಟೆ ಚಳಿ ಇದೆ. ಇರಲಿ, ಇನ್ನೇನು ನೀರು ಬರುತ್ತೆ, ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ರೆ ಫ್ರೆಶ್ ಮುಕ್ಕಾಲು ಭಾಗ ಕೆಲಸ ಆದಂಗೆ ಆಯಿತಾ. ಸಿಗ್ತೀನಿ.
ನೋಡಿದ್ರಲ್ವ ಸ್ನೇಹಿತರೆ, ಇವಾಗ ಸ್ನಾನ ಆಗಿ ಪೂಜೆ ಆಗಿ ಇವಾಗ ಸಿಗ್ತಾ ಇದ್ದೀನಿ. ಇವಾಗ ಇಲ್ಲಿ ಫಸ್ಟು ನಾನು ಹಾಲು ಕಾಯಲಿಕ್ಕೆ ಗ್ಯಾಸ್ನ ಹಚ್ಚಿಡ್ತಿದ್ದೀನಿ. ಫಸ್ಟ್ ಗ್ಯಾಸ್ ಹಚ್ಚಿದ ತಕ್ಷಣ ಹಾಲನ್ನ ಕಾಯಕ್ಕಿಡಬೇಕು ಅಂತ ಹೇಳ್ತಾರೆ.
ಹೀಗೆ ನಾನು ಎಲ್ಲೋ ಕೇಳಿದ್ದು. ಆದರೂ ಎಲ್ಲರ ಮನೇಲೂ ಫಸ್ಟ್ ಹಾಲನ್ನೇ ಅಲ್ವಾ ಕಾಯಿಸೋದು, ಹೆಚ್ಚಂದರೆ ನೀರು ಕಾಯಿಸ್ತಾರೆ ಅಷ್ಟೇ. ಅದಕ್ಕಿಂತ ಮುಂಚೆ ಒಂಚೂರು ಹಾಲು ಇಟ್ಟು ಇಟ್ಟರೆ ಗ್ಯಾಸ್ ಮೇಲೆ ಒಳ್ಳೆಯದಂತೆ. ನಾನಿಲ್ಲಿ ಈ ಕಡೆ ಹಾಲನ್ನ ಕಾಯೋಕ್ಕಿಟ್ಟಿದ್ದೀನಿ. ಹಾಗೆ ಕಡೆ ನೀರು ಕು ಬಿಸಿನೀರು ಕುಡಿಲಿಕ್ಕೆ ಕಾಯಿಸ್ಕೊಳ್ತಾ ಇದ್ದೀನಿ. ಆಮೇಲೆ ರಾತ್ರಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಅದನ್ನೆಲ್ಲನೂ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೇನೆ ಪಾಪ ಆ ಕಡೆ ಹೇಳ್ತಾನ ಅಂತಲೂ ಭಯ ಈ ಪಾತ್ರೆ ಎಲ್ಲ ಎತ್ತಿಡ್ತಾ ಇರೋ ಸೌಂಡಿಗೆ. ಆದರೂ ಇವೆಲ್ಲ ಎತ್ತಿಡಲೇಬೇಕು, ಬೇಕೆ ನೆಕ್ಸ್ಟ್ ಬಳ್ಸೋಕೆ ತಗೋಬೇಕಲ್ಲ ಪಾತ್ರೆಗಳು. ಹಾಗಾಗಿ ಇಲ್ಲಿ ನೋಡ್ಬೋದು ನೀವು, ನೀರು ಚೆನ್ನಾಗಿ ಕಾಯಿಸಿದ್ದೀನಿ. ಅದಾದಮೇಲೆ ನಮ್ಮ ಮನೆಯವರಿಗೆ ನನಗೆ ಇಬ್ಬರಿಗೂ ಡಿವೈಡ್ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಮನೆಯವರು ಸ್ವಲ್ಪ ಬಿಸಿ ಬಿಸಿ ಕುಡಿಯೋಕೆ ಇದು ಮಾಡ್ತಾರೆ. ಹಾಗಾಗಿ ನಾನು ಪಾಪುಗೆ ಬಿಸಿನೀರನ್ನ ಕಾಯಿಸಿ ಆರಿಸಿ ಒಂದು ಬಾಟ್ಲಿಗೆ ಹಾಕಿಟ್ಟಿರ್ತೀನಿ. ಅದರಾಗ ಒಂದು ಸ್ವಲ್ಪ ಸ್ವಲ್ಪ ಅದಕ್ಕೆ ಮಿಕ್ಸ್ ಮಾಡಿದೆ, ಸ್ವಲ್ಪ ಬೇಗ ತಣ್ಣಗಾಗಲಿ ಅಂತೇಳಿ. ಅದು ಕಾಯಿಸಿ ಆರಿಸಿರೋ ನೀರಾಗಿರೋದ್ರಿಂದ ಸ್ವಲ್ಪ ಮಿಕ್ಸ್ ಮಾಡಿದರೆ ಏನಿದಿಲ್ಲ. ಅಷ್ಟರೊಳಗೆ ಪಾಪು ಎದ್ದ, ಅವ್ರ ಅಪ್ಪಾಜಿ ಅವನ್ನ ಸಮಾಧಾನ ಮಾಡೋಕ್ಕೆ ಅಂತ ಹೋದರು. ಆದರೆ ಅವನು ಅವ್ರ ಮಾತನ್ನ ಕೇಳೋಂಗೆ ಇಲ್ಲ ನೋಡಿ ಸ್ನೇಹಿತರೆ. ಈಗ ನಾನು ಮತ್ತೆ ಹೋಗ್ತೀನಿ. ಅಷ್ಟರೊಳಗೆ ಇದೊಂದು ಮರೆಯಂಗೆ ಇಲ್ವಲ್ಲ, ಥೈರಾಯ್ಡ್ ಮಾತ್ರೆ. ಈ ಹೆಣ್ಮಕ್ಳಿಗೆ ಎಲ್ಲೆಲ್ಲಿಂದ ಏನೇನು ಬಂದು ಕೂತ್ಕೊತಾವೋ ಗೊತ್ತಿಲ್ಲ. ಥೈರಾಯ್ಡ್ ಮಾತ್ರೆ ತಗೊಂಡೆ. ಈಗ ನೀರು ಕುಡಿದು ಓಡ್ತೀನಿ ನೋಡಿ. ನಮ್ಮ ಪಾಪುಗೆ ಸಮಾಧಾನ ಮಾಡಿ ಒಂದು ಅರ್ಧ ಗಂಟೆ ಟೈಮ್ ಸಿಕ್ತು, ತಗೊಂಡ ಅವನು ಸುಮ್ಮನಾಗಲಿಕ್ಕೆ. ಮತ್ತು ಮಲಗಿದ ಅವನು, ಯಾಕೆಂದರೆ ಅವನಿಗೆ ನಿದ್ದೆ ಇತ್ತು ಇನ್ನೂ. ಹಾಗಾಗಿ ಇವಾಗ ನಾನು ನಮ್ಮ ಮನೆಯವರೇ ಇವತ್ತು ಕಾಫಿ ಮಾಡ್ಕೊಂಬಂದರು. ಎಷ್ಟೊತ್ತಿಗೆ ಇಷ್ಟೆಲ್ಲ ಕೆಲಸ ಮಾಡಿದ್ದೆ, ಅವನು ಬೇರೆ ಇದು ಮಾಡ್ತಾಯಿದ್ದ, ಅವನು ಸುಧಾರ್ಸೋಕೆ ಹೋದೆ ಅಂತ ಹೇಳಿ ಅವರೇನು ಕಾಫಿ ಮಾಡ್ಕೊಂಬಂದರು. ಕುಡಿದು ಇಲ್ಲಿ ಕೂತು ಮಾತಾಡ್ತಾಯಿದ್ದೀವಿ ನಾವಿಬ್ಬರು. ಯಾತ್ರ ಬಗ್ಗೆ ಚರ್ಚೆ ಅಂದರೆ, ಊರಲ್ಲಿ ನಮ್ಮ ಹೊಲದ ಬಗ್ಗೆ ಚರ್ಚೆ ನಡೀತಾ ಇದೆ. ಏನಂದರೆ ಅಡಿಕೆ ಗಿಡಗಳು ಸ್ವಲ್ಪ ಬಿಳಿಯಾಗಿದ್ದಾವಂತೆ, ಕೆಲವೊಂದು ಚೆನ್ನಾಗಿದ್ದಾವೆ, ಕೆಲವೊಂದು ಚೆನ್ನಾಗಿಲ್ಲ, ಏನು ಮಾಡೋದು ಇದಕ್ಕೆ ಅಂತ ಎಲ್ಲ ಹೀಗೆ ಚರ್ಚೆ ಮಾಡ್ತಾಯಿದ್ವಿ. ನಾವು ಲಾಸ್ಟ್ ಟೈಮು ಪಾಪುದು ಫಂಕ್ಷನಿಗೆ ಏನು ಊರಿಗೆ ಹೋಗಿದ್ವಲ್ಲ, ಅವಾಗ ಗೊಬ್ಬರ ಎಲ್ಲ ಹಾಕಿ ಬಂದಿದ್ವಿ. ಆದರೂ ಕೂಡ ಇನ್ನೂ ಕೆಲವೊಂದು ಸ್ವಲ್ಪ ಬಿಳಿ ಇದ್ದಾವಂತೆ. ಹೀಗೆಲ್ಲ ಏನು ಮಾಡೋದಪ್ಪ ಅಂತ ಹೇಳಿ ಚರ್ಚೆ ಮಾಡ್ತಾಯಿದ್ವಿ. ಇಲ್ಲಿ ನೋಡಿ, ನಾನು ನಿಮಗೂ ಕೂಡ ತೋರಿಸ್ತೀನಿ. ಇದೊಂದು ಗಿಡ ತುಂಬ ಎತ್ತರ ಇರೋದಂತೆ ಅಷ್ಟು ಗಿಡದಲ್ಲಿ. ಇನ್ನು ಉಳಿದವೆಲ್ಲ ನೋಡಿ ಇಷ್ಟಿಷ್ಟು ಎತ್ತರ ಇದ್ದಾವೆ. ಸುಣ್ಣ ಹೊಡೆದಿದ್ದಾರೆ ಗಿಡಕ್ಕೆ. ಆಮೇಲೆ ಗೊಬ್ಬರ ಹಾಕಿ ಬಂದಿದ್ವಿ. ಇವಾಗ ಹೊಲದಲ್ಲಿ ಈ ದನಕ್ಕೆಲ್ಲ ಮೇವಿನ ಜೋಳ ಬರುತ್ತಲ್ಲ, ಅದನ್ನ ಹಾಕಿದ್ದಾರೆ. ಹಿಂಗೆಲ್ಲ ಹಾಕಿದ್ದಾರೆ. ಇವಾಗ ಈ ಥರ ಕಾಣ್ತಾ ಇದೆ ಹೊಲ. ಫೋಟೋ ತಕ್ಕೊಂಬಂದಿದ್ದಾರೆ. ಆದರೂ ಕೆಲವೊಂದು ಗಿಡಗಳು ತುಂಬ ಕಾಣಿಸ್ತಾ ಇರ್ಬೋದು ನಿಮಗೆ, ಬೆಳ್ಳಗಾಗಿದೆ, ಹಳದಿ ಆಗಿದೆ. ಅದಕ್ಕೆಲ್ಲ ಏನು ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡ್ತಾ ಇದ್ವಿ. ಹೀಗೆ.
ಹಿಂಗೆ ಇದ್ರ ಬಗ್ಗೆ ಒಂದು ಕಾಲು ಗಂಟೆ ಕೂತು ಇಬ್ಬರು ಗಂಡ ಹೆಂಡ್ತಿ ಮಾತಾಡಿದ್ದಾಯಿತು. ಹೇಗಿದೆ, ಏನು ಮಾಡ್ಬೇಕಪ್ಪ ಅಂತ ಹೇಳಿ. ಹಾಗೆ ಅಲ್ವಾ, ಈ ಅಡಿಕೆ ಕಟ್ಟಿದವರಿಗೆ ಗೊತ್ತಾಗಿ ಗೊತ್ತಿರುತ್ತೆ. ಅಡಿಕೆ ಅಂತ ಒಂದೇ ಅಲ್ಲ ಸ್ನೇಹಿತರೆ, ಈ ಹೊಲದ ಕೆಲಸನೇ ಹೀಗೆ ಅಲ್ವಾ. ಹಾಗೆ ಇದ್ರ ಬಗ್ಗೆ ನಾವಿಬ್ಬರು ಮಾತಾಡ್ತಾಯಿದ್ವಿ, ಏನು ಮಾಡಬೇಕು ಅಂತ ಹೇಳಿ. ಸಗಣಿ ಗೊಬ್ಬರ ಹಾಕ್ಸೋದ, ಆಮೇಲೆ ಅದಕ್ಕೆ ಬೇರೆ ಗೊಬ್ಬರ ಬರುತ್ತಲ್ಲ ಅದೆಲ್ಲ ಹಾಕೋದ ಅಂತ ಹೇಳಿ ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತು ಮಾತಾಡ್ತಾಯಿದ್ವಿ. ನಮಗೆ ಏನೋ ಕೆಲವೊಂದು ಸರಿ ಬೆಳಗ್ಗೆನೇ ಟೈಮ್ ಸಿಗ್ತತೆ ನಾವಿಬ್ಬರು ಇಂಥ ವಿಚಾರಗಳು ಮಾತಾಡೋಕ್ಕೆ, ಕೆಲವೊಂದು ಸರಿ ರಾತ್ರಿ ಟೈಮ್ ಸಿಗ್ತತೆ. ಇವತ್ತು ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಬೆಳಗ್ಗೆನೇ ಟೈಮ್ ಸಿಕ್ಕಿತ್ತು, ಹಾಗಾಗಿ ಮಾತಾಡ್ತಾಯಿದ್ವಿ. ನಮ್ಮ ಮನೆಯವ್ರು ಇವಾಗ ಹೊರಡಬೇಕು, ಅವರು ಏಳು ಗಂಟೆಗೇ ಮನೆಯಿಂದ ಮನೆಯಿಂದ ಹೊರಡಬೇಕು. ಅವ್ರು ಇಷ್ಟು ಬೇಗ ಏನು ತಿಂಡಿ ತಿನ್ನಲ್ಲ ಅಂತ ಹೇಳಿದ ಕಾರಣ ನಾನು ಅವ್ರ ಹತ್ರ ಇದ್ರ ಬಗ್ಗೆ ಮಾತಾಡ್ತಾ ಕೂತೆ. ಗೊತ್ತಿಲ್ಲ, ನೋಡೋಣ ಅದಕ್ಕೆ ಆ ಹೊಲಕ್ಕೆ ಗಿಡಗಳಿಗೆ ಏನಾದ್ರು ಏನು ಮಾಡ್ತಾರೆ. ನಾನು ನೆಕ್ಸ್ಟ್ ಬರೋಂಥ ವೀಡಿಯೋಗಳೆಲ್ಲ ಅಪ್ಡೇಟ್ ಮಾಡ್ತೀನಿ. ಗೊತ್ತಿಲ್ಲ, ನೋಡೋಣ, ಬೇರೆ ಹತ್ರ ಎಲ್ಲ ಚರ್ಚೆ ಮಾಡಿ ಮಾಡ್ತೀವಿ. ಇನ್ನು ಇದಾದ ನಂತರ ನಮ್ಮ ಮನೆಯವರು ಹೊರಟರು. ನಾನು ತಲೆ ಸ್ನಾನ ಮಾಡಿದ್ನಲ್ವ, ಕೂದಲೆಲ್ಲ ಸ್ವಲ್ಪ ಇದು ಮಾಡ್ಕೊಂಡು ಹೊರಟೆ, ಗೇಟ್ ತೆಗಿಯೋಣ ಅಂತೇಳಿ. ಅವರು ಇಲ್ಲೇ ಹತ್ತಿರ ಬಾಡಿಗೆ ಹೊರಟಿರೋದು. ಅವರು ಹೋಗಿ ಅದನ್ನು ಲೋಡ್ ಮಾಡ್ಕೊಂಬರೋದ್ರೊಳಗೆ ನಾನು ತಿಂಡಿ ರೆಡಿ ಮಾಡ್ತೀನಿ. ಗಾಡಿ ಲೋಡ್ ಮಾಡ್ಕೊಂಬರೋಕ್ಕೆ ಅಂತೇಳಿ ಹೊರಟಿದ್ದಾರೆ. ಒಂದೊಂದು ಸರಿ ಅಂತೂ ಆರೂವರೆಗೆ ಹೋಗ್ತಾರೆ. ಇವತ್ತೇನು ನಾನು ವೀಡಿಯೋ ಎಡಿಟ್ ಮಾಡ್ತಾಯಿದ್ದೀನಲ್ಲ, ಇವತ್ತು ಆರೂವರೆಗೇ ಹೋಗಿದ್ದರು. ಹಿಂಗೆ ಬೇಗನೆ ಹೋಗ್ತಾರೆ. ಸಿಕ್ಕಾಪಟ್ಟೆ ಚಳಿ ಇತ್ತು ಸ್ನೇಹಿತರೆ, ಅವರಂತೂ ಹೋದರು. ಇವಾಗ ಬೇಗ ಬೇಗ ತಿಂಡಿನ ಮಾಡಬೇಕು, ತಿಂಡಿಗೆಲ್ಲ ಜೋಡಿಸ್ಕೋಬೇಕು. ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ. ಅವರೆಕಾಳು, ಬಟಾಣಿ ಕಾಳು, ತರಕಾರಿ ಎಲ್ಲ ಐತೆ, ಅದೆಲ್ಲ ಹಾಕ್ಬಿಟ್ಟು ಬೇಗ ಉಪ್ಪಿಟ್ಟು ಮಾಡೋಣ ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಇನ್ನು ಪಾಪು ಮಲಗಿದ್ದಾನೆ, ನಾನೇನು ಶಬ್ದ ಮಾಡೋ ಹಾಗಿಲ್ಲ. ಅವ್ನು ಎದ್ದೇಳೋದ್ರೊಳಗೆ ಬೇಗ ಬೇಗ ತಿಂಡಿ ಮಾಡಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ತಿಂಡಿ ಮಾಡಿದ್ದೆಲ್ಲ ವೀಡಿಯೋ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡಿ ತಿಂಡಿ ಮಾಡಿದ್ದೀನಿ, ಬಿಸಿ ಬಿಸಿ ಉಪ್ಪಿಟ್ಟು. ಬನ್ನಿ ಉಪ್ಪಿಟ್ಟು ತಿನ್ನೋಣ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿ, ಕ್ಯಾರೆಟು, ಬೀನ್ಸು, ಅವರೆಕಾಳು, ಬಟಾಣಿ ಎಲ್ಲ ಹಾಕಿ ಉಪ್ಪಿಟ್ಟನ್ನ ಮಾಡಿದ್ದೆ. ತಿಂತಾಯಿದ್ದೀವಿ. ಪಾಪು ಎದ್ದಿದ್ದಾನೆ, ಬಟ್ ಅವನೇನು ಇಷ್ಟು ಬೇಗ ತಿಂಡಿ ತಿನ್ನಲ್ಲ.
ಸ್ನೇಹಿತರೆ ನೋಡಿದ್ರಲ್ವ, ತಿಂಡಿ ಆಯಿತು. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಇನ್ನು ಪಾಪು ತಿಂಡಿ ಆಗಿಲ್ಲ, ಅವನಿಗೆ ಬಿಸಿ ಮಾಡಿ ಇನ್ನೊಂದು ಸರಿ ತಿನ್ನಿಸ್ಬೇಕು. ಅವನು ಬರೀ ಹಾಲು ಕುಡ್ದಿದ್ದಷ್ಟೇ ಎದ್ದವನು. ಹಾಗಾಗಿ ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರು ಬೇಕು. ಸಾಂಬಾರಿಗೆ ಉಕ್ಕಿದ ಅವರೆ ಬೇಳೆ ಸಾರು ಮಾಡೋಣ ಅಂತೇಳಿ ಅವರೆಕಾಳನ್ನ ನೆನೆ ಇಟ್ಟಿದ್ದೀನಿ. ಇವು ನೆಂದ ಮೇಲೆ ಆಲ್ಮೋಸ್ಟ್ ನೆಂತ ಬಂದಿದ್ದಾವೆ, ಬೇಗನೆ ನೆನೀತವೆ.
ಅದು ಸಾಂಬಾರು ಮಾಡಿ ಮಧ್ಯಾಹ್ನಕ್ಕೆ ಅನ್ನ ಮಾಡಬೇಕು. ಸ್ವಲ್ಪ ನಿನ್ನೆನೇ ಪ್ಲ್ಯಾನ್ ಮಾಡಿ ನಿನ್ನೆನೇ ಅದೆಲ್ಲ ನೆನೆ ಹಾಕಿ ಮಾಡಿ ಇಟ್ಟಿದ್ದರೆ ಇವತ್ತು ಬೇಗ ಆಗಿರೋದು, ಮರ್ತೆ. ಹಾಗಾಗಿ ಬೆಳಗ್ಗೆ ಎದ್ಮೇಲೆ ಅದನ್ನೇ ಮಾಡೋಣ, ಆ ಸಾಂಬಾರೇ ಮಾಡೋಣ ಅನಿಸ್ತಾಯಿತ್ತು. ಹಾಗಾಗಿ ಇವಾಗ ನೆನೆ ಇಟ್ಟಿದ್ದೀನಿ ಉಪ್ಪಿಟ್ಟು ಮಾಡುವಾಗ. ಅದು ಇನ್ನೊಂದು ಸ್ವಲ್ಪ ಹೊತ್ತು ಇನ್ನೊಂದು ಗಂಟೆ ಬಿಟ್ಟರೆ ನೆಂದೋಗುತ್ತೆ. ಏನು ಟೈಮ್ ಇನ್ನು ಇವಾಗ ಎಂಟೂವರೆ, ಇನ್ನು ಬೇಕಾದಷ್ಟು ಟೈಮ್ ಐತೆ. ಎಂಟೂವರೆಗೆ ತಿಂಡಿ ಎಲ್ಲ ತಿಂದು ಶೆಲ್ಫ್ ಎಲ್ಲ ಫುಲ್ ಕ್ಲೀನ್ ಆಗಿದೆ. ಇನ್ನೇನು ಸ್ನಾನ ಪೂಜೆ ಇಂಥದ್ದೆಲ್ಲ ಕೆಲಸ ಆಗಿದೆ. ಈಗ ಮೈನ್ ಒಂದು ಕೆಲಸ ಐತೆ, ಬಟ್ಟೆ ವಾಶಿಗೆ ಹಾಕೋದು. ಈ ಬಟ್ಟೆ ವಾಶಿಗೆ ಹಾಕೋದೇ ಒಂದು ದೊಡ್ಡ ಕೆಲಸ. ಇದನ್ನು ಒಂದು ಮಾಡ್ಕೊಂಡ್ರೆ ಸಾಂಬಾರು ಮಾಡೋದೊಂದು ಉಳಿಯುತ್ತೆ. ಹಾಗಾಗಿ ಇವಾಗ ನಾನು ಬೇಗ ಹೇಳೋದ್ರಿಂದ ಎಷ್ಟೆಲ್ಲ ಕೆಲಸ ಬೇಗ ಬೇಗ ಆಗ್ತವೆ ಗೊತ್ತಾ? ಆಗ್ತವೆ ಅನ್ನೋದಷ್ಟೇ. ನನ್ನ ಮಗ ಅಷ್ಟೇ ನನ್ನ ಕಾಡಿಸ್ತಾನೆ. ಇವಾಗ ಒಂದೊಂದು ಸ್ವಲ್ಪ ದೊಡ್ಡನಾಗಿರೋದ್ರಿಂದ ಬೇಡ, ಅವ್ನು ಹಿಡ್ಕೊಂಡು ಕೆಲಸ ಮಾಡೋದೇ ಬೇಡ ಅನ್ಸೋಕತ್ತೆ. ಹಾಗೆ ಬೇಗ ಬೇಗ ಬಟ್ಟೆ ಎಲ್ಲ ವಾಶಿಗೆ ಹಾಕ್ತೀನಿ. ನೋಡೋಣ ನಾನು ಈಗ ಅವ್ರ ಅಪ್ಪಾಜಿ ಮತ್ತೆ ಕೆಲ್ಸಕ್ಕೆ ಹೋದ್ಮೇಲೆ ಮತ್ತೆ ಒಂಥರ ಶುರು ಮಾಡ್ತಾನೆ. ಈಗ ಅವರಿದ್ದಾರೆ, ಅವ್ರ ಜೊತೆ ಹೊರಗಿದ್ದಾನೆ. ಅವ್ರು ಹೋದ್ಮೇಲೆ ಮತ್ತೆ ನನ್ನನ್ನೇ ಎಳಿತಾನೆ. ಅವನ ಜೊತೆ ಆಟ ಆಡ್ಬೇಕಾಕತ್ತೆ, ಟೈಮ್ ಕಳಿಬೇಕಾಕತ್ತೆ. ಮಧ್ಯಾಹ್ನ ಅದು ಅಡುಗೆ ದಿನ ಮಧ್ಯಾಹ್ನಕ್ಕೆ ಒಂದು ಗಂಟೆವರೆಗೂ ಟೈಮ್ ಐತೆ, ಅಲ್ಲಿವರೆಗೂ ಏನೇನು ಹಾಕತ್ ಮಾಡ್ಕೊಳ್ಳೋದು. ಒಂದೊಂದು ಸರಿ ಬೆಳಗ್ಗೆನೇ ಮಾಡಿಬಿಟ್ಟಿರ್ತೀನಿ ಎಲ್ಲ ಸಾಂಬಾರು ಇದು ಎಲ್ಲ. ಇವತ್ತು ಏನಾದ್ರು ರೆಡಿ ಇದ್ದರೆ, ಕಾಳು ರೆಡಿ ಇದ್ದಿದ್ದರೆ ಅವರ ಬೇಳೆ ಮಾಡೇ ಬಿಟ್ಟಿರ್ತಿದ್ದೆ. ರೆಡಿ ಇರಲಿಲ್ಲ, ಹಾಗಾಗಿ ವಾಷಿಂಗ್ ಮಿಷಿನ್ ನೀರು ಬಿಟ್ಟಿದ್ದು ಸೌಂಡು. ನಾನು ಇದಕ್ಕೆ ಹಾಕಿ ಆಮೇಲೆ ಸಿಗ್ತೀನಿ.
ಇವಾಗ ನೋಡ್ಬೋದು ಸ್ನೇಹಿತರೆ ನೀವು, ಇಲ್ಲಿ ಇನ್ನು ಟೈಮ್ ಬಂದು ಎಂಟೂವರೆ, ಇಳೆಯೇ ಬಿಸಿಲು ಬರ್ತಾಯಿದೆ, ಒಂಥರ ಚುರುಚುರು ಅಂತ ಚೆನ್ನಾಗ್ತಾಯಿದೆ. ಹಾಗಾಗಿ ಪಾಪನ ಹೊರಗಡೆ ಆಟ ಆಡೋಕೆ ಬಿಡ್ಕೊಂಡು ಇಲ್ಲಿ ಕೂತಿದ್ದೀವಿ. ಸಾಮಾನ್ಯವಾಗಿ ಇಲ್ಲಿ ಕೂರಲ್ಲ, ಯಾಕೆಂದರೆ ಇಲ್ಲಿ ತೆಂಗಿನ ಮರ ಇರೋದ್ರಿಂದ ಈ ಟೈಮಲ್ಲಿ ಕಾಯಿ ಅಂತೂ ಸಿಕ್ಕಾಪಟ್ಟೆ ಬೀಳ್ತಾನೆ ಇರ್ತವೆ. ಆದರೆ ಇವತ್ತು ಒಂದು ಸ್ವಲ್ಪ ಹೊತ್ತಿರೋಣ, ಒಂದು ಹತ್ತು ಹದಿನೈದು ನಿಮಿಷ ಅಂತ ಹೇಳಿ ಹೊರಗಡೆ ಆಟ ಆಡ್ತಾ ಇದೆ ಆಟ ಆಡ್ಲಿಕ್ಕೆ ಬಿಟ್ಕೊಂಡು ಕೂತಿದ್ದೀವಿ. ನಮ್ಮ ಮನೆಯವ್ರು ಇನ್ನೇನು ಹೊರಡಬೇಕು, ಅವರು ಇನ್ನೊಂದು ಐದು ನಿಮಿಷ ಅಂತ ಹೇಳಿ ಕೂತಿದ್ದಾರೆ. ಅದೇನೋ ಭತ್ತ ಲೋಡ್ ಮಾಡ್ಕೊಂಬಂದಿದ್ದಾರಂತೆ ಮಿಲ್ಲಿಗೆ, ಅದು ಮಿಲ್ ಓಪನ್ ಆಗಬೇಕಲ್ಲ, ಹಾಗಾಗಿ ಕೂತಿದ್ದಾರೆ ಅಷ್ಟೇ. ಇಲ್ಲಾಂದರೆ ಅವರೇನು ಹೀಗೆಲ್ಲ ಕೂರೋರಲ್ಲ, ಇಲ್ಲೇ ನಮ್ಮನೆ ಹತ್ತಿರದಿಂದ ಭತ್ತ ತಗೊಂಡು ಹೋಗೋದಿತ್ತು, ಹಾಗಾಗಿ ಟೈಮ್ ಸಿಕ್ತು. ನಮ್ಮ ಪಾಪುಗೆ ಅವ್ರ ಅಪ್ಪಾಜಿ ಜೊತೆಗೆ ಈ ಥರ ಇರೋದು ತುಂಬಾ ಇಷ್ಟ. ಆದರೆ ಏನು ಮಾಡೋದು, ಅವ್ರ ಕೆಲ್ಸಕ್ಕೆ ಹೋಗಲೇಬೇಕು.
ಇಲ್ಲಿ ಏನು ಅಂದರೆ ಎಕ್ಸಸೈಸ್ ಮಾಡೋದು ತೋರಿಸ್ತಾ ಇದ್ದಾನೆ ನಮ್ಮ ಪಾಪು. ಯಾವ ಥರ ಮಾಡೋದು ತೋರಿಸು ಮಗನೇ ಅಂತಂದರೆ ಒಂದು ಸರಿ ಕೈ ಮೇಲೆ ಎತ್ತುತ್ತಾನೆ, ಆಮೇಲೆ ಕೂರ್ತಾನೆ ಹೀಗೆ. ಅದಾದ ನಂತರ ಇಲ್ಲಿ ನೋಡಿ ಕಾರ್ಗಳನ್ನೆಲ್ಲ ತಗೊಂಡು ಬಂದಿದ್ದಾನೆ ನಿಮಗೆಲ್ಲ ತೋರಿಸ್ಲಿಕ್ಕೆ. ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅವನಿಗೆ ಗೊತ್ತಾಯಿತು. ತುಂಬ ದಿನ ಆಗಿತ್ತು ಅವನಿಗೆ ಇದೆಲ್ಲ ತಪ್ಪೋಗಿತ್ತು, ಇವಾಗ ಅವನಿಗೂ ಗೊತ್ತಾಯಿತು. ಹಾಗಾಗಿ ತೋರ್ಸೋಕ್ಕೆ ಅಂತ ಹೇಳಿ ತಗೊಂಬಂದಿದ್ದಾನೆ. ಇವಾಗ ಏನೇನೋ ಮಾತೆಲ್ಲ ಬರುತ್ತೆ, ಮಾತಾಡ್ತಾನೆ ಇರ್ತಾನೆ. ಅಮ್ಮ ಅಮ್ಮ ಅಪ್ಪ ಅದು ಇದು ಕಾರು, ಇದು ಅಮ್ಮ ತಂದಿದ್ದು, ಇದು ಅಪ್ಪ ತಂದಿದ್ದು, ಏನೇನೋ ಹೇಳ್ತಾನೆ ಇದ್ದ. ಹೆಂಗೆಲ್ಲ ಅವನ್ನ ಆಟ ಆಡಿಸಿ ಇವಾಗ ಅವನ್ನ ಸುಧಾರಿಸ್ಬೇಕು ಸುಮಾರು ಹೊತ್ತು. ಈಗ ಅವನಿಗೆ ಈ ಥರ ಎಲ್ಲ ಆ್ಯಕ್ಟಿವ್ ಆಗಿರೋದ್ರಿಂದ ನಾನು ಅವನು ಎಚ್ಚರದಿಂದ ಬೇರೆ ಏನೂ ಕೆಲಸ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಬರೀ ಅವನ ಕಡೆಗೆ ಕಾನ್ಸಂಟ್ರೇಷನ್ ಕೊಡಬೇಕು. ಇಲ್ಲಿ ನೋಡಿ ಅವನ ಕಡೆ ಇದ್ರೂ ಇನ್ನೂ ಅಲ್ಲಿ ಎಳೆಯೋದು ಇಲ್ಲಿ ಎಳೆಯೋದು ಸಾಕು ಸಾಕು ಅನಿಸ್ತಾಯಿದೆ. ನಿಮಗೆ ನೋಡುವಾಗಲೇ ಗೊತ್ತಾಗುತ್ತೆ ಅನಿಸುತ್ತೆ ನಾನು ಯಾಕೆ ವೀಡಿಯೋ ಎಲ್ಲ ಮಾಡೋದನ್ನ ಕಮ್ಮಿ ಮಾಡಿದ್ದೀನಿ ಅಂತ ಹೇಳಿ. ಈ ಥರ ಎಲ್ಲ ಇದ್ದಾಗ ನಾನು ಬೇರೆ ಬೇರೆ ಕೆಲಸ ಕಡೆಗೆ ಜಾಸ್ತಿ ಗಮನ ಕೊಡೋಕ್ಕಾಗಲ್ಲ, ಮಗು ಕಡೆಯೇ ಗಮನ ಕೊಡಬೇಕು. ಈಗ ಒಂದು ಸ್ವಲ್ಪ ದಿನ, ಇನ್ನೂ ಒಂದು ವರ್ಷ ಅಥವಾ ಒಂದೂವರೆ ವರ್ಷ ಈ ಥರ ಅವರು ಅಷ್ಟೊತ್ತವರೆಗೂ ಸ್ವಲ್ಪ ಸು ಸಮಾಧಾನದಿಂದ ಕೇರ್ಫುಲ್ಲಾಗಿ ನೋಡ್ಕೊಂಡ್ರೆ ನಮಗೆ ಒಳ್ಳೆಯದು ಅಂತ ಅನಿಸ್ತಾಯಿತ್ತು. ಅದಾದ ನಂತರ ನಾನಿಲ್ಲಿ ಹೆಚ್ಚಿಗೆ ಅವರೆ ಬೇಳೆ ಮಾಡೋಣ ಅಂತ ಹೇಳಿ ಕೂತಿದ್ದೀನಿ. ನೆಂದಿದೆ ನೋಡ್ಬೋದು, ಚೆನ್ನಾಗೇ ಬಿಡ್ತಾಯಿದೆ. ಹಿಂಗೆ ಅಂದಿದ ತಕ್ಷಣ ಪಾಪು ಏನು ಮಲಗಿಲ್ಲ ಸ್ನೇಹಿತರೆ, ಇಲ್ಲಿದ್ದಾನೆ ಆಟ ಆಡ್ತಾಯಿದ್ದಾನೆ. ಅವನಿಗೆ ಟಿ ವಿಲಿ ಇವಾಗ ಇವಾಗ ಒಂಚೂರು ಕಾರ್ಟೂನ್ಸ್ ಎಲ್ಲ ನೋಡ್ತಾನೆ, ಅದನ್ನು ಹಾಕ್ಬಿಟ್ಟಿದ್ದೀನಿ. ಆದ್ರೂ ಅವನು ಏನು ಆ ಕಡೆ ಜ್ಞಾನ ಇಲ್ಲ, ಈ ಕಡೆಯೇ ನಮ್ಮಮ್ಮ ಏನೋ ಮಾಡ್ತಾಳೆ ಅಂತ ಈ ಕಡೆನೇ ಜ್ಞಾನ. ಈ ಕಾಳಿದು ತಿನ್ನೋದು ಅಂತ ಅಂದ್ಕೊಂಬಿಟ್ಟಿದ್ದೆ ನಾನು. ಅವನಿಗೆ ಅಂತ ಹೇಳಿ ಕಾಳು ಅಂತ ಅಂದಿದ್ದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಟ್ಟಿದ್ದೀನಿ. ಆದರೂ ಇದೇನೋ ಇರ್ಬೋದು ಅಂತ ಹೇಳಿ ನೋಡಿ ಬಂದು ತಗೊಳ್ತಾ ಇದ್ದಾನೆ. ನೋಡಿ ಅಲ್ಲಿ ತಗೊಳ್ಳೋದು, ಅದು ತಿಂತಾನೆ. ಅದಾದಮೇಲೆ ಅದೊಂಥರ ಇದಾಗುತ್ತಲ್ಲ, ಒಗ್ರೊಗ್ರ ಥರ ಬಿಡ್ತಾನೆ. ಆದ್ರೂ ಆಟ ಆಡೋಕೆ ನಾನು ಹಿಂಗೆ ಮಾಡ್ತಾ ಇರೋದ್ರಿಂದ ಅವನೂ ಇದೇ ಥರ ಮಾಡ್ತೀನಿ ಅಂತ ಹೇಳಿ ಬರ್ತಾನೆ. ಇನ್ನು ಇದನ್ನೆಲ್ಲ ಹೆಚ್ಚು ಹಿತ್ತಕ್ಕೆ ಬೇಳೆ ಮಾಡಿ ಆಮೇಲೆ ಸಾಂಬಾರು ಮಾಡಬೇಕು. ಹೇಗಿದ್ದರೂ ಟೈಮ್ ಸುಮಾರಿದೆ. ಇವಾಗ ಹನ್ನೊಂದು ಗಂಟೆನ ಇದನ್ನು ಮಾಡ್ತಾ ಇರುವಾಗ ಇನ್ನು ಅರ್ಧ ಗಂಟೆ ಟೈಮ್ ತಗೊಂಡ್ರು ಆಮೇಲೆ ಇನ್ನೂ ಬೇಕಾದಷ್ಟು ಟೈಮ್ ಇದೆ ಊಟ ಮಾಡೋದು. ಹೇಗಿದ್ದರೂ ಒಂದು ಗಂಟೆ ಮೇಲೇ. ಹಾಗಾಗಿ ನಿಧಾನಕ್ಕೆ ಈ ಕೆಲಸನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಬಾ ಬಟ್ಟೆನೂ ವಾಶ್ ಆಗ್ತಾಯಿದ್ದಾವೆ, ಇನ್ನೂ ಆಗ್ತಾಯಿದ್ದಾವೆ. ಯಾಕೆಂದರೆ ನಾನು ಆ ಕಡೆ ಪೂರ ಗಮನ ಕೊಡೋಕ್ಕಾಗಲಿಲ್ಲ. ನಮ್ಮ ವಾಷಿಂಗ್ ಮಿಷಿನೇನು ಆಟೋಮೆಟಿಕ್ ಅಲ್ಲ, ಸೆಮಿ ಆಟೋಮೆಟಿಕ್ಕು. ನಾವು ಹೋಗ್ಬೇಕು, ತಿರುಗಿಸ್ಬೇಕು, ನಾವು ಹೋಗಬೇಕು, ನೀರು ಹೊರಗೆ ಬಿಡಬೇಕು, ಮತ್ತು ಒಳಗೆ ಬಿಡಬೇಕು, ಹೀಗೆಲ್ಲ ಇರೋದ್ರಿಂದ ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಆಟೋಮೆಟಿಕ್ ಆದರೆ ಒಂದು ಸರಿ ಬ ಇಷ್ಟು ಅಂತ ಟೈಮು ಫಿಕ್ಸ್ ಮಾಡಿ ಬಂದುಬಿಟ್ರೆ ಪೂರ್ತಿ ಬಟ್ಟೆ ಎಲ್ಲ ವಾಶ್ ಆಗಿರುತ್ತೆ, ತೆಗ್ದು ಒಣ ಹಾಕೋದಲ್ವ. ಇದು ಆ ಥರ ಅಲ್ಲ, ಸೆಮಿ ಆಟೋಮೆಟಿಕ್ಕು. ಇದು ಸ್ವಲ್ಪ ನಾವು ಹೋಗಿ ಹೇಳ್ಬೇಕು, ನೀನು ಈ ಕೆಲಸ ಮಾಡು, ನೀನು ಈ ಕೆಲಸ ಮಾಡು ಅನ್ನೋವರೆಗೂ ನಮ್ಮ ವಾಷಿಂಗ್ ಮಿಷಿನ್ ಕೆಲಸ ಮಾಡಲ್ಲ. ಹಾಗಾಗಿ ಅದು ಇನ್ನೂ ಅಲ್ಲೇ ಬಾಕಿ ಇದೆ, ಅದನ್ನು ಕೆಲಸ ಮಾಡಬೇಕು.
ಇವಾಗ ಈ ಕೆಲಸ ಮುಗಿಸಿ ಆಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು, ಸಾಂಬಾರು ಆಗಿದೆ. ಆದರೆ ಅದ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನೂ ನಮ್ಮ ಪಾಪನ ಆಟ ಆಡೋಕ್ಕೆ ಬಿಡ್ಕಂಡೆ ನಾನು ಈ ಸಾಂಬಾರನ್ನ ಮಾಡಿದೆ. ಆದರೆ ಇಲ್ಲಿ ನೋಡಿ ಅವಸ್ಥೆ, ನಾನು ಅಷ್ಟು ಮಾಡಿ ಬರೋದ್ರೊಳಗೆ ಮನೆ ಅವಸ್ಥೆ ನೋಡಿ ಏನೆಲ್ಲ ಮಾಡಿದ್ದಾನೆ ಅಂತ. ಇನ್ನೂ ಅವ್ನು ಸ್ನಾನ ಆಗಿಲ್ಲ, ಚಳಿ ಇರೋ ಕಾರಣ ಅವನ್ನ ಬೇಗ ಸ್ನಾನ ಮಾಡಿಸಲ್ಲ. ಇಲ್ಲಿ ನೋಡಿ ಎಲ್ಲ ಹಾಕಿ ಇಟ್ಟಿದ್ದಾನೆ, ಯಾರಿಗೆ ಬೇಕಿದು ಕೆಲಸ ಅಂತ ಅನ್ಸೋಕತ್ತೆ. ಇದನ್ನೆಲ್ಲ ಎರ್ಕಿ ಎತ್ತಿಡೋದ್ರೊಳಗೆ ನನಗೆ ಸಾಕು ಸಾಕಾಗೋಕತ್ತೆ. ಮನೆಯೆಲ್ಲ ಕ್ಲೀನ್ ಮಾಡಿದ ಮನೆ ಅನ್ಸೋದೇ ಇಲ್ಲ ನೋಡಿ ಸ್ನೇಹಿತರೆ. ದಿನಕ್ಕೊಂದು ಮೂರು ನಾಲ್ಕು ಸರಿ ಇದೇ ಥರ ಥರ ಒಂದು ಸರಿ ಅಲ್ಲ.
ಸ್ನೇಹಿತರೆ, ನಾನು ನಿಮಗೆ ಸಂಜೆ ಸಿಗ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಏಳು ಗಂಟೆ. ರಾತ್ರಿ ಊಟಕ್ಕೆ ಮಧ್ಯಾಹ್ನನೇ ಅವರೆಕಾಳು ಇದಕ್ಕೆ ಅವರೆಕಾಳಿಂದ ಸಾಂಬಾರು ಮಾಡಿದ್ನಲ್ವ, ಅದಕ್ಕೆ ಪೂರಿ ಮಾಡೋಣ ಅಂತ ಹಿಟ್ಟೆಲ್ಲ ಕಲಸಿಟ್ಟೆ ಸ್ನೇಹಿತರೆ. ನಮ್ಮ ಮನೆಯವ್ರಿಗೆ ಯಾಕೋ ಆ ಸಾಂಬಾರು ಮಸಾಲೆ ಮಸಾಲೆ ಅನಿಸ್ತೈತಂತೆ, ಅದಕ್ಕೆ ಎಕ್ಸ್ಟ್ರಾ ಮಸಾಲೆ ತೆಗೆದು ಮಾಡಿದ್ದೆ. ಅವ್ರಿಗೆ ಬೇರೆ ಪಲ್ಯ ಮಾಡ್ಬೇಕಂತೆ, ನೋಡೋಣ. ದೇವಸ್ಥಾನಕ್ಕೆ ಹೋಗಿ ಬಂದು ಅವರಿಗೆ ಅದ್ರಾಗೆ ತಿನ್ನೋ ಮಾಡಿದರೆ ಸರಿ, ಇಲ್ಲದಿದ್ದರೆ ಬೇರೆ ಇನ್ನೊಂದು ಸ್ವಲ್ಪ ಎತ್ತಿಟ್ಟಿದ್ದು ಅವರೆಕಾಳಿದ್ದಾವೆ, ಅದ್ರದ್ದು ಸ್ವಲ್ಪ ಪಲ್ಯ ಮಾಡಿ ಪೂರಿ ಮಾಡಬೇಕು. ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಅವರಿಬ್ಬರು ಮುಖ ತೊಳ್ಕೊಂಡು ರೆಡಿಯಾಗಿ ಹೋಗಿದ್ದಾರೆ. ಬೆಳಗ್ಗೆನೇ ಎಲ್ಲ ಸ್ನಾನ ಆಗೈತಲ್ಲ, ಇವಾಗ ಮುಖ ತೊಳೆದು ಡ್ರೆಸ್ ಚೇಂಜ್ ಮಾಡಿ ಹೋಗೋದು. ಬೇಗ ಹೋಗಿ ಬರ್ತೀವಿ. ಮಾಮೂಲಿ ಗೊತ್ತಲ್ಲ ನಿಮಗೆ, ನನ್ನ ಕಂಟಿನ್ಯೂ ವೀಡಿಯೋ ನೋಡ್ತಾ ಇದ್ದರಿಗೆ ಗೊತ್ತಿರುತ್ತೆ, ನಾವು ಸೋಮ ಸೋಮವಾರ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗ್ತೀವಿ. ಇವತ್ತು ಕೂಡ ಹಾಗೇನೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸರಿ, ಲೇಟ್ ಆಗುತ್ತೆ, ನಾನು ನಿಮಗೆ ಮತ್ತೆ ಸಿಗ್ತೀನಿ. ಸ್ನೇಹಿತರೆ, ಊಟನೂ ಆಗಿದ್ದಾಯಿತು, ತೋರಿಸ್ದೆ. ಅಡುಗೆ ಮನೆ ಎಲ್ಲನೂ ಕೂಡ ಕ್ಲೀನ್ ಆಗಿದೆ. ನನ್ನ ಮಗ ಅಳಕ್ಕೆ ಶುರು ಮಾಡ್ದ. ರಾತ್ರಿ ಮಲ್ಗೋ ಟೈಮ್ ಅಂತೂ ಆಯ್ತು. ಟೈಮ್ ಒಂಬತ್ತು ಹತ್ತು ಗಂಟೆ ಟೈಮು. ಇವತ್ತು ಇನ್ನು ಎಷ್ಟೆಲ್ಲ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಏನೆಲ್ಲ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಯಾವುದೂ ಆಗಲಿಲ್ಲ. ನಾವು ಅಂದ್ಕೊಂಡಾಗಂತೂ ಆಗೋದಿಲ್ಲ ಲಾಸ್ಟಿಗೆ. ಹಾಂ ಬಂದೆ, ಲಾಸ್ಟಿಗೆ ಏನಾಗಬೇಕು ಅದೇ ಆಗೋದು. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತಿ. ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.